ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ಹೊಸಬರಾಗಿದ್ದರೆ ಈ ಕೂಡಲೇ ಚಂದಾದಾರರಾಗಿ ಎಂದು ಹೇಳುತ್ತಾ, ಹಿಂದಿನ ವಿಷಯ ರಂ ಶ್ರೀ ಮುಗಳಿ ಅವರ ಕನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕದಲ್ಲಿರುವಂತಹ ಪ್ರಕರಣ ಎಂಟು ವಡ್ಡಾರಾಧನೆ. ಹಾಗಾದರೆ ಬನ್ನಿ ವಿಡಿಯೋ ಪ್ರಾರಂಭ ಮಾಡೋಣ. ಮೊದಲನೆಯದಾಗಿ ವಡ್ಡಾರಾಧನೆ ಎನ್ನುವಂಥದ್ದು ಒಂದು ವಿಶಿಷ್ಟವಾದ ಜೈನ ಧಾರ್ಮಿಕ ಕಥೆಗಳ ಒಂದು ಸಂಗ್ರಹ ಆಗಿರುವಂಥದ್ದು. ಗದ್ಯಶೈಲಿಯ ದೃಷ್ಟಿಯಿಂದ ಕನ್ನಡದಲ್ಲಿ ಇದು ಅಪೂರ್ವವಾದಂತಹ ಗ್ರಂಥವಾಗಿದೆ. ರಚನೆಯ ಕಾಲ, ಸ್ಥಳ, ಗ್ರಂಥಕಾರನ ಹೆಸರು, ಗ್ರಂಥದ ಮೂಲ ಆಕಾರ ಈ ಅಂಶಗಳಲ್ಲಿ ಇದು ಸಂಶೋಧಕರ ನಿರ್ಧಾರವನ್ನೇ ಕೆಣಕಿ ನಿಂತಿರುವಂಥದ್ದು. ಹಾಗೆಯೇ ವಡ್ಡಾರಾಧನೆ ಎಂಬುದು ಇದರ ಹೆಸರು ಹೌದೇ ಎಂಬ ವಿಷಯವೂ ಕೂಡ ವಾದಗ್ರಸ್ತವಾಗಿ ಇರುವಂಥದ್ದು. ಹಾಗಾದರೆ ಈ ವಡ್ಡಾರಾಧನೆಯ ಕಾಲ ಯಾವುದು ಎಂದು ನಾವು ತಿಳಿಯೋದಾದರೆ, ಈ ಗ್ರಂಥದಲ್ಲಿ ಎಲ್ಲಿಯೂ ಕೂಡ ನೇರವಾದಂತಹ ಕಾಲ ನಿರ್ದೇಶ ಇಲ್ಲವೇ ಪರ್ಯಾಯವಾಗಿ ಕಾಲವನ್ನು ಸೂಚಿಸುವಂತಹ ವ್ಯಕ್ತಿ ನಿರ್ದೇಶನ ಈ ಎರಡೂ ಕೂಡ ಇಲ್ಲದೇ ಇರುವಂಥದ್ದು. ಹಾಗಾಗಿ ಕವಿಚರಿತಾಕಾರರು ತಮ್ಮದೇ ಆದಂತಹ ವ್ಯಾಖ್ಯಾನಗಳನ್ನು, ತಮ್ಮದೇ ಆದಂತಹ ಹೇಳಿಕೆಗಳನ್ನು ನೀಡುವುದರ ಮೂಲಕ ಈ ಗ್ರಂಥ ಯಾವ ಅವಧಿಯಲ್ಲಿ ರಚನೆ ಆಗಿರಬಹುದು ಎಂದು ನಿರ್ಧರಿಸಿದ್ದಾರೆ. ಹಾಗಾದರೆ ಯಾರೆಲ್ಲ ಕವಿಚರಿತಾಕಾರರು ತಮ್ಮ ಹೇಳಿಕೆಗಳನ್ನು ನೀಡಿದ್ದಾರೆ ಎಂದು ನೋಡುವುದಾದರೆ, ಮೊದಲನೆಯದಾಗಿ ಪಾಠಕ್ ಎಂಬ ವಿದ್ವಾಂಸರ ಪ್ರಕಾರ ರೇವಾಕೋಟ್ಯಾಚಾರ್ಯನ ಈ ಗ್ರಂಥ ಸುಮಾರು ಸಾವಿರದ ಒಂದು ನೂರ ಎಂಬತ್ತರಲ್ಲಿ ರಚಿತವಾಗಿದೆ ಎಂದು ಹೇಳ್ತಾರೆ. ನಂತರ ಈ ಗ್ರಂಥದ ಸಮಗ್ರವಾದಂತಹ ಪ್ರಕಟವಾದಾಗ ಬೇರೆ ಬೇರೆಯಾದಂತಹ ಅಭಿಪ್ರಾಯಗಳು ತಲೆದೋರುತ್ತವೆ. ಅದೇ ರೀತಿಯಾಗಿ ಭಾಷೆಯ ದೃಷ್ಟಿಯಿಂದ ಹತ್ತನೆಯ ಶತಮಾನದ ಗ್ರಂಥ ಇದು ಅಂತ ಕೆಲವು ಅಭಿಪ್ರಾಯಗಳು ಕೂಡ ಬರ್ತವೆ. ಇದೇ ದೃಷ್ಟಿಯಲ್ಲಿ ಆರನೇ ಶತಮಾನಕ್ಕಿಂತ ಈಚೆಯದಲ್ಲ ಎಂದು ಗೋವಿಂದ ಪೈಗಳು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಹಾಗೆಯೇ ಉಪಾಧ್ಯಾಯ ಅವರು ಒಂಬತ್ತನೇ ಶತಮಾನದ ತರುವಾಯ ಬಹುಶಃ ಹನ್ನೊಂದನೇ ಶತಮಾನದಲ್ಲಿ ರಚಿತವಾಗಿರಬಹುದು ಎಂದು ತಾವು ತಿಳಿಸ್ತಾರೆ. ಇವೆಲ್ಲದರ ಮಧ್ಯೆ ವಡ್ಡಾರಾಧನೆಗೆ ಅತ್ಯಂತ ಪ್ರಾಚೀನತೆಯನ್ನು ತೊಡಗಿಸಿಕೊಟ್ಟಂತಹ ಗೋವಿಂದ ಪೈಗಳ ಅಭಿಪ್ರಾಯವು ಕುತೂಹಲಜನಕವಾಗಿರುವಂಥದ್ದು. ಅವರ ಅಭಿಪ್ರಾಯಗಳು ಈ ರೀತಿಯಾಗಿ ಇರುವಂಥದ್ದು. ಮೊದಲನೇದಾಗಿ ನೋಡೋದಾದರೆ, ದೀನಾರ, ಧಮ್ಮ ಎಂಬ ರೋಮಿಯ ಹಾಗೂ ಗ್ರೀಕ್ ನಾಣ್ಯಗಳ ಉಲ್ಲೇಖವು ಈ ಗ್ರಂಥದಲ್ಲಿ ಇರುವಂಥದ್ದು.
ಈ ನಾಣ್ಯಗಳ ವಿದೇಶಿಯ ಹೆಸರಿನಲ್ಲಿ ಉತ್ತರಾಪಥದಲ್ಲಿ ಚಲಾವಣೆಯಲ್ಲಿದ್ದ ಕಾರಣ ಇದು ಉತ್ತರಾಪಥದ ಯಾವೊಂದು ಪ್ರಾಕೃತ ಭಾಷೆಯ ಮೂಲ ಗ್ರಂಥದಿಂದ ಕನ್ನಡಿಸಲ್ಪಟ್ಟಿದ್ದಾಗಿರಬೇಕು ಅಂತ ಹೇಳ್ತಾರೆ. ಆ ಪ್ರಾಕೃತ ಗ್ರಂಥ ಕ್ರಿಸ್ತ ಶಕ ಎರಡನೇ ಶತಮಾನ ಇಲ್ಲವೇ ಅದರಿಂದ ಈಚೆ ರಚಿತವಾಗಿರಬೇಕು. ಯಾಕೆಂದರೆ ಅದಕ್ಕೆ ಮೊದಲು ಆ ನಾಣ್ಯಗಳು ಬಳಕೆಯಲ್ಲಿ ಇರಲಿಲ್ಲ ಎಂದು ಮೊದಲನೆಯ ಅಂಶವನ್ನು ತಿಳಿಸ್ತಾ ಹೋಗ್ತಾರೆ. ಹಾಗೆ ಎರಡನೇದಂತ ನೋಡಿದಾಗ ಭದ್ರಬಾಹು ಭಟಾರರ ಕಥೆಯಲ್ಲಿ ಶ್ರವಣಬೆಳಗೊಳವನ್ನು ಕಳ್ಬಪ್ಪು ಎಂದು ಕರೆದಿರುವಂಥದ್ದು. ಇದು ಆ ಸ್ಥಳಕ್ಕೆ ಅತಿ ಪ್ರಾಚೀನವಾದಂತಹ ಹೆಸರು ಅಂತ ತಿಳಿಸ್ತಾ ಹೋಗ್ತಾರೆ. ಪ್ರಾಕೃತ ವಡ್ಡಾರಾಧನಾ ಎಂದು ಕ್ರಿಸ್ತಶಕ ಆರುನೂರ ಐವತ್ತರ ಶಾಸನವೊಂದಲ್ಲಿ ಹೇಳಿರಲಾಗಿರುವಂಥದ್ದು. ವಡ್ಡಾರಾಧನೆ ಅದಕ್ಕಿಂತ ಹಳೆಯ ಪ್ರಯೋಗವನ್ನು ಬಳಸಿರುವುದರಿಂದ ಅದಕ್ಕೆ ಹಿಂದೆ ಇದು ರಚಿತವಾಗಿರಬಹುದು ಎಂದು ಎರಡನೇ ಹೇಳಿಕೆಯನ್ನು ನೀಡ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಮೂರನೇ ಹೇಳಿಕೆಯನ್ನು ನೋಡೋದಾದರೆ, ಈ ಗ್ರಂಥದಲ್ಲಿ ಬಹಳ ಹಳೆಯ ಕನ್ನಡ ಗ್ರಂಥಗಳಲ್ಲಿ ಇಲ್ಲವೇ ಶಾಸನಗಳಲ್ಲಿ ಮಾತ್ರ ದೊರೆಯುವಂತಹ ಅತಿ ವಿರಳವಾದ ಕೆಲವು ವಿಶೇಷ ಪ್ರಯೋಗಗಳು ಇವೆ ಎಂದು ತಿಳಿಸ್ತಾ ಹೋಗ್ತಾರೆ. ಅದರಲ್ಲಿ ಕೆಲವು ಪ್ರಯೋಗಗಳನ್ನು ನಾವು ನೋಡೋದಾದರೆ, ಕಳ್ಳದ, ಕಲ್ಪಿಸು, ಬಡ್ಡಿಸು, ಬರ್ದರ್, ಬೆಳೆದೆಂ, ಹಾಗೆಯೇ ಕೆಡು ಅಂದರೆ ಬೀಳು ಎಂಬ ಅರ್ಥದಲ್ಲಿ ಪ್ರಯೋಗಗೊಂಡಿರುವಂಥದ್ದು, ತೊಡು, ತೊಟ್ಟು ಅಂದರೆ ಪ್ರಾರಂಭಿಸು ಎಂಬ ಅರ್ಥದಲ್ಲಿ ಪ್ರಯೋಗಗೊಂಡಿರುವಂಥದ್ದು, ಕೊಳ್ಳು ಅಂದರೆ ಕಡಿ, ಕಚ್ಚು ಎಂಬ ಅರ್ಥದಲ್ಲಿ ಬಳಕೆಗೊಂಡಿರುವಂಥದ್ದು. ಇಂತಹ ಸಾಕಷ್ಟು ಪದಗಳು ಅದರಲ್ಲಿ ಬಳಕೆ ಆಗಿವೆ ಎಂದು ತಮ್ಮ ನಿರ್ ನಿರ್ಧಾರವನ್ನು ತಿಳಿಸ್ತಕ್ಕಂಥದ್ದು. ಇದೇ ವಿಷಯ ಚರ್ಚೆಗೆ ಪುಷ್ಟಿ ನೀಡ್ತಕ್ಕಂಥ, ಮಹತ್ವದ ಕಾಣಿಕೆ ನೀಡತಕ್ಕಂಥವರು ಉಪಾಧ್ಯಾಯವರು. ಅವರೂ ಕೂಡ ಕೆಲವು ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಹಾಗಾದರೆ ನೋಡೋದಾದರೆ, ಮೊದಲನೆಯದು, ವಡ್ಡಾರಾಧನೆಯಲ್ಲಿ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡದಲ್ಲಿಯ ಹಲವು ಅವತರಣಿಕೆಗಳು ಇದ್ದು, ಅವುಗಳಲ್ಲಿ ಕೆಲವನ್ನು ಮೂಲ ಪ್ರಾಕೃತ ಗ್ರಂಥಗಳಿಂದ ಎತ್ತಿಕೊಂಡಿರಬಹುದು, ಕೆಲವನ್ನು ಗ್ರಂಥಕಾರನು ತಾನಾಗಿಯೇ ಸೇರಿಸಿರಬಹುದು. ಇವುಗಳ ಆಕಾರ ಶೋಧನೆ ಕಾಲನಿರ್ಣಯಕ್ಕೆ ಸಹಾಯಕವಾಗಿದೆ ಎಂದು ಮೊದಲನೇ ಅಂಶವನ್ನು ತಿಳಿಸ್ತಾ ಹೋಗ್ತಾರೆ. ಹಾಗೆಯೇ ಎರಡನೇ ಅಂಶ ನೋಡೋದಾದರೆ, ಶೈಲಿ ಹಾಗೂ ವ್ಯಾಕರಣ ಪ್ರಕ್ರಿಯೆಗಳನ್ನು ಕೆಲ ಮಟ್ಟಿಗೆ ನೋಡಿದ್ರೆ ಇದು ಒಂಬೈನೂರ ಎಪ್ಪತ್ತೆಂಟರ ಚಾವುಂಡರಾಯ ಪುರಾಣಕ್ಕಿಂತ ಅನಂತರದ್ದು, ನೋಂಪಿಯ ಕಥೆಗಳಿಗಿಂತ ಮುಂಚಿನದು ಆಗಿದೆ ಎಂದು ಹೇಳ್ತಾ ಹೋಗ್ತಾರೆ. ಅಂದರೆ ಹನ್ನೊಂದನೇ ಶತಮಾನದ ತರುವಾಯ ಪಕಾರವು ಆಕಾರವಾಯಿತು ಎಂದು ಶಾಸನ ತಿಳಿಸ್ತವೆ. ಹನ್ನೆರಡು ಹದಿಮೂರನೇ ಶತಮಾನಗಳಲ್ಲಿ ಇರ್ದ, ಇರ್ವರ್ ಇವುಗಳಲ್ಲಿಯ ರಕಾರ ಲೋಪವು ಆಗ್ತಾ ಹೋಗ್ತದ. ಪೊರ್ದಿದೊಂ, ಕಳ್ವಂ ಈ ಮುಂತಾದ ತೀರಾ ಹಳೆಯ ರೂಪಗಳು ಹನ್ನೊಂದನೇ ಶತಮಾನದ ನಂತರ ಅಪರೂಪವಾಗ್ತಾ ಹೋಗ್ತವೆ. ಹಾಗಾಗಿ ಕ್ರಿಸ್ತ ಶಕ ಎಂಟುನೂರ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಮೂರರ ಅವಧಿಯಲ್ಲಿ ಬಹುಶಃ ಅಂದರೆ ಹನ್ನೊಂದನೇ ಶತಮಾನದಲ್ಲಿ ಈ ಗ್ರಂಥ ರಚನೆ ಆಗಿರಬೇಕು ಎಂದು ಇವರು ತಮ್ಮ ಹೇಳಿಕೆಯನ್ನು ನೀಡ್ತಾ ಹೋಗ್ತಾರೆ.
ಹಳೆಯ ವ್ಯಾಕರಣ ರೂಪಗಳ ಅಸ್ತಿತ್ವ, ಚಾವುಂಡರಾಯ ಪುರಾಣದ ಶೈಲಿಯೊಡನೆ ಸಾಮ್ಯ, ಹರಿಷೇಣನ ಕಥಾಕೋಶದೊಡನೆ ಕಥಾಸಾಮ್ಯ, ಈ ಕಾರಣಗಳಿಂದ ಇದು ಕ್ರಿಸ್ತಶಕ ಒಂಬೈನೂರ ನಲವತ್ತರಲ್ಲಿ ಬರೆದುದು ಆಗಿದೆ ಎಂದು ಡಿ ಎಲ್ ನರಸಿಂಹಾಚಾರ್ಯರು ಮೊದಲು ಅಭಿಪ್ರಾಯಪಟ್ಟಿದ್ದರು. ನಂತರ ಅವಧಿಯಲ್ಲಿ ಉಪಾಧ್ಯಾಯ ಅವರ ಪ್ರಕಾರ ಇದು ಕ್ರಿಸ್ತಶಕ ಎಂಟುನೂರ ತೊಂಬತ್ತೆಂಟರ ಈಚೆಗೆ ಹುಟ್ಟಿರಬೇಕು ಎಂದು ಮಾರ್ಪಡಿಸಿಕೊಳ್ತಾ ಹೋಗ್ತಾರೆ. ನಂತರ ಬರುವಂಥವರು ಕೆ ಜಿ ಕುಂದಣಗಾರರು. ಇವರು ಕ್ರಿಸ್ತಶಕ ಎಂಟುನೂರ ಐವತ್ತರಲ್ಲಿ ರಚಿತವಾದ ಜನಸೇನಾಚಾರ್ಯನ ಪೂರ್ವ ಪುರಾಣದ ಪದ್ಯಗಳನ್ನು ವಡ್ಡಾರಾಧನೆಯಲ್ಲಿ ಕಾಣಬಹುದಾದ್ದರಿಂದ ಅದು ಕ್ರಿಸ್ತಶಕ ಎಂಟುನೂರ ಐವತ್ತಕ್ಕೆ ಹಿಂದೆ ಇರಲಾರದು ಎಂದು ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ನಾವು ಮುಂದೆ ನೋಡೋದಾದರೆ ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಇದ್ದಿರಬಹುದಾದ ನೇಮಿಚಂದ್ರ ಕವಿ ಸೋಮದೇವ ಸೂರ್ಯ ನೀತಿ ವಾಕ್ಯಾಮೃತಕ್ಕೆ ತಾನು ಬರೆದ ಕನ್ನಡ ವ್ಯಾಖ್ಯಾನದಲ್ಲಿ ಒಡೆಯ ಇದು ಉತ್ತರ ಪದವಾಗಿರುವ ಹಲವು ಪ್ರಯೋಗಗಳು ಗ್ರಂಥದ ತುಂಬ ಇವೆ ಎಂದು, ಈ ವ್ಯಾಖ್ಯಾನದ ಭಾಷೆ ವಡ್ಡಾರಾಧನೆಯ ಭಾಷೆಯನ್ನು ಬಹುಮಟ್ಟಿಗೆ ಹೋಲ್ತದೆ ಎಂದು ಕುಂದಣಗಾರರು ಅಭಿಪ್ರಾಯಪಟ್ಟಿರುವಂಥದ್ದು. ಜೊತೆಗೆ ವಡ್ಡಾರಾಧನೆಯಲ್ಲಿ ಬಂದಿರುವಂತಹ ತುಳು ಭಾಷಾ ಶಬ್ದಗಳನ್ನು ಉದಾಹರಿಸುವುದರ ಮೂಲಕ ವಡ್ಡಾರಾಧನೆಕಾರನು ದಕ್ಷಿಣ ಕನ್ನಡ ಜಿಲ್ಲೆಯನಾಗಿ ಕೆಲವು ಕಾಲ ಮಲೆನಾಡು ಪ್ರದೇಶದಲ್ಲಿ ವಾಸವಾಗಿರ್ಬೋದು ಅಥವಾ ಮಲೆನಾಡು ಪ್ರದೇಶದವನಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವು ಕಾಲ ವಾಸವಾಗಿರಬಹುದು ಎಂದು ತಿಳಿಸ್ತಾ ಹೋಗ್ತಾರೆ. ಇದೆಲ್ಲವನ್ನೂ ಮನಗಂಡು ಶೈಲಿಯ ಹೊರತು ಬೇರೆ ಪ್ರಮಾಣವಿಲ್ಲವೆಂಬ ಕಾರಣದಿಂದ ವಡ್ಡಾರಾಧನೆ ಪಂಪನ ಹತ್ತಿರದ ಕಾಲದಾದರೂ ಪಂಪಪೂರ್ವ ಯುಗದ ಗ್ರಂಥವಾಗಿರಬೇಕು ಎಂದು ಡಿ ಎಲ್ ನರಸಿಂಹಾಚಾರ್ಯರು ಕಾಲನಿರ್ಣಯ ಸರಿಯಾದೆಂದು ಗ್ರಹಿಸಲಾಗ್ತದೆ. ವಡ್ಡಾರಾಧನೆ ಕಾಲದ ಬಗ್ಗೆ ಈಚೆಗೆ ಹಂಪ ನಾಗರಾಜಯ್ಯ ಬೇರೆ ಕೋನದ ಅಧ್ಯಯನದಿಂದ ಮಾಡಿರುವಂಥದ್ದು. ವಡ್ಡಾರಾಧನೆಯಲ್ಲಿ ಬರುವಂತಹ ಬೇರೆ ಬೇರೆ ಗಾದೆಗಳ ಆಕಾರಗಳನ್ನು ಪತ್ತೆ ಹಚ್ಚುವ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಆಕಾರಗಳ ರಚನಾ ಕಾಲದ ಹಿನ್ನೆಲೆಯಲ್ಲಿ ವಡ್ಡಾರಾಧನೆ ಕಾಲ ಮುಂದಕ್ಕೆ ಅಂದರೆ ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನಕ್ಕೆ ಹೋಗಲಿದೆ ಎಂದು ತಿಳಿಸ್ತಾ ಹೋಗ್ತಾರೆ. ಇದಿಷ್ಟು ಕೂಡ ವಡ್ಡಾರಾಧನೆಯ ಕಾಲ ನಿರ್ಣಯದ ಬಗ್ಗೆ ಇರುವಂತಹ ಕೆಲವೊಂದು ಹೇಳಿಕೆಗಳು ಆಗಿರುವಂಥದ್ದು. ಹಾಗಾದರೆ ಈ ವಡ್ಡಾರಾಧನೆಯ ಕರ್ತೃ ಯಾರು ಎಂದು ಚರ್ಚೆಗೆ ಬಂದಾಗ ನೋಡಬೇಕಾದಂತಹ ವಿಷಯಗಳು ಯಾವೆಲ್ಲ ಇದ್ದಾವೆ ಅಂತ ನಾವು ನೋಡೋದಾದರೆ, ವಡ್ಡಾರಾಧನೆ ಎಂಬ ಹೆಸರು ಈ ಗ್ರಂಥಕ್ಕೆ ವಾಡಿಕೆಯಾಗಿ ಬಂದಿರುವಂಥದ್ದು. ಈ ಪೇಳ್ದ ಹತ್ತೊಂಬತ್ತು ಕಥೆಗಳು ಶಿವಕೋಟ್ಯಾಚಾರ್ಯರ್ ಪೇಳ್ದ ವಡ್ಡಾರಾಧನೆಯ ಕವಚವು ಮಂಗಳ ಮಹಾಶ್ರೀ ಎಂಬ ಸಮಾಪ್ತಿ ವಾಕ್ಯ ಒಂದು ಮೂಲ ಪ್ರತಿಯಲ್ಲಿ ಇರುವಂಥದ್ದು.
ಇನ್ನೊಂದರಲ್ಲಿ ಈ ಪೇಳ್ದ ಪತ್ತೊಂಬತ್ತು ಕಥೆಯ ರೇವಾಕೋಟ್ಯಾಚಾರ್ಯರ್ ಪೇಳ್ದ ವಡ್ಡಾರಾಧನೆಯ ಕವಚಮೆಂಬಧಿಕಾರು ಎಂದು ಇರುವಂಥದ್ದು. ಇದರಿಂದಲೇ ಮೇಲಿನ ವಾಡಿಕೆಯು ಮೊದಲಾಗ್ತಾ ಬರ್ತವಂತ. ಡಿ ಎಲ್ ನರಸಿಂಹಾಚಾರ್ಯರ ಪ್ರಕಾರ ಇಬ್ಬರು ಶಿವಕೋಟ್ಯಾಚಾರ್ಯರು ಇದ್ದರು. ಸಮಂತಭದ್ರನ ಶಿಷ್ಯ ಆಗಿರ್ತಕ್ಕಂಥ ಒಬ್ಬ, ಹಾಗೆಯೇ ಭಗವತಿ ಆರಾಧನಾ ಕರ್ತು ಆಗಿರುವಂಥ ಇನ್ನೊಬ್ಬ. ಎರಡನೇವನ ಗ್ರಂಥದಿಂದಲೇ ವಡ್ಡಾರಾಧನೆಯ ಹತ್ತೊಂಬತ್ತು ಕಥೆಗಳ ಸೂಚನೆಗಳು ಬಂದಿರುವಂಥದ್ದು ಅಂತ ಹೇಳ್ತಾ ಹೋಗ್ತಾರೆ. ಸದ್ಯಕ್ಕೆ ಬೇರೆ ಆಧಾರಗಳು ದೊರೆಯುವ ತನಕ ವಡ್ಡಾರಾಧನೆ ಎಂಬುದು ಇದರ ಹೆಸರು ಮತ್ತು ಶಿವಕೋಟ್ಯಾಚಾರ್ಯ ಎಂಬುದು ಇದರ ಕರ್ತುವಿನ ಹೆಸರಾಗಿ ಇರುವಂಥದ್ದು. ಹಾಗೆಯೇ ವಡ್ಡಾರಾಧನೆಯ ಕಥನಗುಣ ಅನ್ನುವಂಥದ್ದು ಹರಿಷೇಣನ ಬೃಹತ್ ಕಥಾಕೋಶದ ಪೀಠಿಕೆಯಲ್ಲಿ ಉಪಾಧ್ಯೆಯವರು ಸಮರ್ಪಕವಾಗಿ ಈ ವಿಷಯವನ್ನು ಮಂಡಿಸಿದ್ದಾರೆ. ಅವರ ಹೇಳಿಕೆಯ ಮೇರೆಗೆ ಆರಾಧನೆ ಎಂದರೆ ಜ್ಞಾನ, ದರ್ಶನ, ಚಾರಿತ್ರ್ಯ, ತಪಸ್ಸು ಈ ನಾಲ್ಕು ಜೈನ ಯತಿಯ ಆದರ್ಶಗಳ ಸ್ಥಿರವಾದ ಸಾಧನೆ. ಈ ಯತಿ ಧರ್ಮವನ್ನು ಬೋಧಿಸುವ ಮತ್ತು ಚರ್ಚಿಸುವ ಗ್ರಂಥಕ್ಕೆ ಸಹ ಆರಾಧನೆ ಎಂದು ಹೆಸರು ಇರುವಂಥದ್ದು ಎಂದು ತಾವು ತಿಳಿಸ್ತಾ ಹೋಗ್ತಾರೆ. ಈ ಕನ್ನಡ ವಡ್ಡಾರಾಧನೆಯಲ್ಲಿರುವ ಹತ್ತೊಂಬತ್ತು ಕಥೆಗಳು ಕ್ರಮದಲ್ಲಿಯ ಒಂದು ವ್ಯತ್ಯಾಸ ಬಿಟ್ಟರೆ ಹರಿಷೇಣನ ಕಥಾಕೋಶದಲ್ಲಿಯ ಸಂಖ್ಯೆ ನೂರ ಇಪ್ಪತ್ತೊಂಬತ್ತರಿಂದ ನೂರ ನಲವತ್ತ್ನಾಲ್ಕು ಇವಕ್ಕೆ ಸರಿ ಹೊಂದತಕ್ಕಂಥದ್ದು. ಕೆಲವು ಸಂದರ್ಭಗಳಲ್ಲಂತೂ ವಡ್ಡಾರಾಧನೆಗೂ ಹರಿಷೇಣನ ಪದ್ಯಗಳಿಗೂ ದಟ್ಟವಾದ ಹೋಲಿಕೆಯು ಕೂಡ ಕಂಡುಬರ್ತದೆ. ಹಲವು ಕಡೆ ಬೇರೆ ಉಪಕಥೆಗಳು, ಹೆಚ್ಚಿನ ವಿವರಗಳು, ವರ್ಣನೆಗಳು, ಅಂಕಿತನಾಮಗಳಲ್ಲಿ ಕೆಲವು ಭೇದಗಳು ವಡ್ಡಾರಾಧನೆಯಲ್ಲಿ ಬಂದಿರುವುದನ್ನು ನೋಡಿದರೆ ಒಂದನ್ನೊಂದು ಅನುಸರಿಸಿಲ್ಲ ಎಂದು ನಮಗೆ ಕಾಣ್ತದೆ. ಹಾಗಾಗಿ ಈ ಎರಡೂ ಗ್ರಂಥಗಳು ಕೂಡ ಭಗವತಿ ಆರಾಧನೆಯ ಪ್ರಾಕೃತ ವ್ಯಾಖ್ಯಾನ ಗ್ರಂಥವೊಂದನ್ನು ಆಧರಿಸಿ ರಚಿತವಾಗಿರಬೇಕು ಎಂದು ತೋರುವಂಥದ್ದು. ಇದಿಷ್ಟಾಗಿತ್ತು ಇಂದಿನ ವಡ್ಡಾರಾಧನೆಯ ಕುರಿತು ರಂ ಶ್ರೀ ಮುಗಳಿಯವರ ಪುಸ್ತಕದಲ್ಲಿರುವಂತಹ ಕೆಲವು ಮುಖ್ಯವಾಗಿರತಕ್ಕಂಥ ವಿಷಯಗಳು. ಎಲ್ಲರಿಗೂ ಕೂಡ ಧನ್ಯವಾದಗಳು.